ಮಳೆ ನಿಂತರೂ ಹನಿಗಳ ನೀರು ನಿಲ್ಲಲ್ಲ ಎಂಬ ಮಾತಿನಂತೆ ಒಮ್ಮೆ ಅನುಮಾನ ಬಂದರೆ ಅದಕ್ಕೆ ಕೊನೆ ಇರೋದಿಲ್ಲ. ಟಿಕೆಟ್ ಸಿಗದಿದ್ದಾಗ Yelahanka ದಲ್ಲಿ ಬಿಜೆಪಿ ಕಾರ್ಯಕರ್ತರು ಗೋಬ್ಯಾಕ್ sudhakar ಎಂದು ಪ್ರತಿಭಟನೆ ಮಾಡಿದ್ದರು. ಸಂಧಾನ ಆದರೂ ಪರಸ್ಪರ ಅನುಮಾನ ಕಡಿಮೆ ಆಗ್ತಿಲ್ಲ. Yelahanka ಕಾರ್ಯಕರ್ತರ ಸಭೆಯಲ್ಲಿ vishwanath ಮಾತನಾಡಿ, ನಾನು ಪ್ರಧಾನಿ ಹೆಸರಲ್ಲಿ ವೋಟ್ ಕೇಳ್ತೇನೆ ಎಂದದ್ದು ಈಗ ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಸಾಬೀತುಪಡಿಸಿದೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಡಾಕ್ಟರ್ ಕೆ sudhakar ಮತ್ತು Yelahanka ಶಾಸಕ vishwanath ಮಗ ಅಲೋಕ್ ನಡುವೆ ತೀವ್ರ ಪೈಪೋಟಿ ಇತ್ತು. ಕೊನೆಗೆ doctor K sudhakar B J P ticket ಪಡೆದರು. ನಂತರ Yelahanka ದಲ್ಲಿ ಬಿಜೆಪಿ ಕಾರ್ಯಕರ್ತರು ಗೋಬ್ಯಾಕ್ sudhakar ಎಂಬ ಪ್ರತಿಭಟನೆ ನಡೆಸಿದ್ರು. ಇದು ಡಾಕ್ಟರ್ ಕೆ sudhakar ಅಲ್ಲಿ ಅಸಮಾಧಾನ ಹೆಚ್ಚಿಸಿತ್ತು. ನಂತರ vishwanath ಮತ್ತು ಡಾಕ್ಟರ್ ಕೆ sudhakar ನಡುವೆ ಸಂಧಾನವೂ ಕೂಡ ನಡೆದಿತ್ತು. ಎಲ್ಲವೂ ಸರಿ ಹೋಗ್ತಾ ಇದೆ ಎನ್ನುವಷ್ಟರಲ್ಲೇ Yelahanka ಸಿಂಗನಾಯಕನಹಳ್ಳಿ ಬಳಿ ಕಾರ್ಯಕರ್ತರ ಸಭೆ ಜರುಗಿದೆ. ಈ ವೇಳೆ vishwanath doctor K sudhakar ಸಮ್ಮುಖದಲ್ಲಿ ನಾನು ಮೋದಿ ಹೆಸರೇಳಿ ಓಟ್ ಕೇಳ್ತೀನಿ ಎಂದಿದ್ದಾರೆ. ಇದು ಮತ್ತೆ ಡಾಕ್ಟರ್ ಕೆ sudhakar ಮತ್ತು vishwanath ನಡುವೆ ಅಸಮಾಧಾನ ಮತ್ತು ಅನುಮಾನ ಇದೆ ಎನ್ನುವುದನ್ನ ಮತ್ತೆ ಸಾಬೀತು ಮಾಡುವಂತಿದೆ. ನನ್ನ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ, ಇದು ಮುಂದೆ ಸರಿ ಹೋಗಬೇಕು ಅಂತ vishwanath ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ನೀವು ಕತ್ತು ಕಾಣಿ ಹಿಂದೆ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ, ನಿಮ್ಮನ್ನ ಕಣ್ಣು ತಪ್ಪಿಸಿ ನಾವೇನು ಮಾತಾಡಕ್ ಆಗಲ್ಲ. ವಿಚಾರ ಈಗಾಗಲೇ ಅಭ್ಯರ್ಥಿ ಕೂಡ ಹೇಳಿದ್ದಾರೆ. ಅನುಮಾನ ಪಡಬಾರ್ದು. ಅನುಮಾನ ಪಟ್ಟು ಅಲ್ಲಿ ಇಲ್ಲಿ ನಮ್ಮ ಬಗ್ಗೆ ಮಾತಾಡೋದಕ್ಕೋಸ್ಕರ ಸ್ವಲ್ಪ ಕಠಿಣವಾಗಿ ಮಾತಾಡಿದ್ದೀನಿ ನಾನು. ಆ ಥರ ಅನುಮಾನ ಇಲ್ಲ ಅಂತ ಇದ್ರೆ ಅವ್ರು ಯಾರನ್ನ ಕರ್ಕೊಂಬಂದು ಕ್ಯಾನ್ವಾಸ್ ಮಾಡಲಿ. ಇವತ್ತು ನೀವು ನೋಡಿರ್ಬೋದು, ಬರೀ ಎರಡು ದಿನದಲ್ಲಿ ನಾವು ಬರೀ ಮೆಸೇಜ್ ಹಾಕಿ ಪ್ರಮುಖ ಕಾರ್ಯಕರ್ತರನ್ನು ಕರೆಸಿರ್ತಕ್ಕಂಥದ್ದು. ಸಾಮಾನ್ಯ ಜನರಲ್ಲ ಇವರೆಲ್ಲ ಕೂಡ, ಒಬ್ಬೊಬ್ಬರು ಕೂಡ ಬೂತಲ್ಲಿ ನಿಂತ್ಕೊಂಡು ಕೆಲಸ ಮಾಡುವಂಥವ್ರು. ಸೊ ಅದಕ್ಕೆ ಇರೋದನ್ನ ಹೇಳ್ಬೇಕು, ವಾಸ್ತವ ಹೇಳ್ಬೇಕು ಅದ್ರ ಕಡೆಗೆ. ಮತ್ತೆ ನಮ್ಮ ಮೇಲೇನೆ Yelahanka ದ ಮೇಲೇನೆ ಭಾಳ ಡಿಪೆಂಡ್ ಆಗ್ಲಿಕ್ಕೆ ಕೂಡ ಇರಬಾರ್ದು. ಚಿಕ್ಕಬಳ್ಳಾಪುರದಲ್ಲಿ ಲೀಡ್ ತಗೊಂಡ್ಲಿ ಫಸ್ಟ್ ಅವರು. Yelahanka ಒಂದು ಲಕ್ಷ ಕೊಡ್ತಾರೆ, ಒಂದು ಲಕ್ಷ ಕೊಡ್ತಾರೆ, ಅವೆಲ್ಲ ಅಷ್ಟು ಸುಲಭ ಅಲ್ಲ. ಅವ್ರು ಹೇಳ್ದಷ್ಟು ಸುಲಭ ಆಗಲ್ಲ. ಯಾಕಂದ್ರೆ ನರೇಂದ್ರ ಮೋದಿಜಿಯವ್ರ ಜೊತೆಯಲ್ಲಿ ವ್ಯಕ್ತಿನೂ ಕೂಡ ನೋಡ್ತಾರೆ. ಅದನ್ನ ನಾನು ನೇರವಾಗಿ ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಕಾರ್ಯಕರ್ತರ ಮುಂದೆ ಹೇಳ್ಬೇಕಾಯ್ತು, ನಾನು ನಾಲ್ಕು ಗೋಡೆ ಮಧ್ಯೆ ಮಾತಾಡಿರ್ತಕ್ಕಂಥದ್ದು. ಅವ್ರ ಸ್ವಭಾವವನ್ನು ತಿದ್ಕೊಳ್ಬೇಕು. ನಮ್ಮ ಮನೆ ಬಾಗಿಲು ಬರ್ರಿ, ಹೃದಯ ತೆಗೆದದೆ ಅಂತಂದ್ರೆ ಇದ್ದಾಗ ಏನ್ ಮಾಡೋರು ಅಂತೇಳಿ ಗೊತ್ತು. ಅದಕ್ಕೆ ನಮ್ಮವ್ರಿಗೆ ಹೇಳ್ದೆ, ಅದಕ್ಕೆ ನಾನ್ ಜವಾಬ್ದಾರನಲ್ಲ. ನೀವೇನಾದ್ರೂ ಇತ್ತು ಅಂದ್ರೆ ನಾಳೆ ಗೆದ್ದಾಗ ಕೆಲಸ ಮಾಡಿಕೊಟ್ಟಿಲ್ಲ, ಮನೆ ಬಾಗಿಲು ಬಿಟ್ಟಿಲ್ಲ ಅಂದ್ರೆ ನಾನ್ ಜವಾಬ್ದಾರಿ ಅವರಲ್ಲ. ಇವತ್ತು ನಾನು ಮಾಡೋವಂಥದ್ದು ನರೇಂದ್ರ ಮೋದಿಯವ್ರ ಹೆಸರು ಹೇಳೇ ಮಾಡೋದು. ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ ನಾನು. sudhakar ಅಂತ ಹೇಳಿ ನಾನು ನರೇಂದ್ರ ಮೋದಿಯವರು, ಬಿಜೆಪಿ. ಯಾಕಂದ್ರೆ ನಮಗೆ ಇವತ್ತು ರಾಜಕೀಯವಾಗಿ ನಮಗೆ ಬುನಾದಿಯಾಗಿ ಕೊಟ್ಟಿರೋದು, ನಮಗೊಂದು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಆ ಪಕ್ಷ. ಮತ್ತೆ ನಾವು ಸೀಟ್ ಸಿಗ್ಲಿಲ್ಲ ಅಂತಾಗ್ಲಿ, ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತೇಳಿ ಇನ್ನೊಬ್ರು ಮನೆ ಬಾಗಿಲು ಕದ ತಟ್ಟೋರು ಅಲ್ಲ ನಾವು, ಬಕೆಟ್ ಹಿಡಿಯೋರು ಅಲ್ಲ, ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅಲ್ಲ. ರಾತ್ರಿ ಹೊತ್ತು ಕಾಂಗ್ರೆಸ್ ಅವ್ರ ಜೊತೆಲಿ ಮಾತಾಡೋದು, ಬೆಳಗ್ಗೆ ಹೊತ್ತು ಬಿಜೆಪಿ ಜೊತೆ ನನ್ನ ಸ್ವಭಾವನೇ ಇಲ್ಲ. ಏನಿದೆಯೋ ನೇರವಾಗಿ ಮಾತಾಡ್ತಕ್ಕಂಥದ್ದು. ಇವತ್ತು ನಾವೆಲ್ಲ ಕೂಡ ಹಬ್ಬ ಆದ್ಮೇಲೆ ಎಲ್ಲ ಬೂತ್ಗಳಲ್ಲೂ ಕೂಡ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ಹದಿನಾಲ್ಕನೇ ತಾರೀಕು ಏನು ಮೋದಿಜಿಯವರು ಬರ್ತಾರೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ yelahanka ಕ್ಷೇತ್ರದಿಂದ ಈಗಲೇ ತಯಾರಿಯನ್ನು ಮಾಡಿಕೊಂಡು ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಾಕಂದರೆ ನಾಲ್ಕು
ಚಿಕ್ಕಬಳ್ಳಾಪುರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ yelahanka ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ವಿಶ್ವನಾಥ್ ಅವರ ಮೇಲೆ ಯಲಹಂಕದ ಕಾರ್ಯಕರ್ತರ ಮೇಲೆ ತುಂಬಾ ವಿಶ್ವಾಸವಿದೆ, ಹೆಚ್ಚು ಬಹುಮತ ನೀಡಿ ಗೆಲ್ಲಿಸ್ತಾರೆಂಬ ಹೆಚ್ಚಿನ ವಿಶ್ವಾಸವಿದೆ ಎಂದರು. ಇದೇ ವೇಳೆ ಇನ್ನೂ ಕೆಲವು ಕಡೆ ಅಸಮಾಧಾನ ಪಕ್ಷಕ್ಕೆ ಹಿನ್ನಡೆಯಾಗಲ್ಲವಾ ಅಂದ್ರೆ ಚುನಾವಣೆ ಮುಗಿಯುವ ತನಕ ಈ ರೀತಿಯ ಅಸಮಾಧಾನ ಇರುತ್ತೆ, ಈ ವಿಚಾರಗಳ ಬಗ್ಗೆ ಹೆಚ್ಚು ಗಮನ ಕೊಡೋದು ಬೇಡ ಎಂದರು.
ಎಂಟು ಕ್ಷೇತ್ರಗಳಲ್ಲಿ ಇದು ಎಂಟನೇ ಕ್ಷೇತ್ರ ನಾವು ಯಲಹಂಕದಲ್ಲಿ. ಅದು ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಮಂಡಲ ಅಧ್ಯಕ್ಷರುಗಳು, ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು, ಇವರೆಲ್ಲರ ಸಭೆಯನ್ನ yelahanka ಕ್ಷೇತ್ರದ ಜನಪ್ರಿಯ ಶಾಸಕರು ಎಸ್ ಆರ್ ವಿಶ್ವನಾಥ್ರವರು ಇವತ್ತು ಏರ್ಪಾಡು ಮಾಡಿದ್ರು. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಬಹಳ ಉತ್ಸಾಹ, ನಿರೀಕ್ಷೆಗೂ ಮೀರಿದ ಉತ್ಸಾಹ ಮತ್ತು ಪಕ್ಷದ ಬಗ್ಗೆ ಬದ್ಧತೆ, ಮಾನ್ಯ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಅನ್ನುವಂಥ ಒಂದು ಹಂಬಲ, ಇದೆಲ್ಲವೂ ಕೂಡ ಇಲ್ಲಿ ಕಾಣ್ತಾ ಇದೆ. ಮತ್ತು ಸಂಸದರಾಗಿ ಯಾವ ರೀತಿ ಕೆಲಸ ಮಾಡಬೇಕು, ಅವರಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನುವಂಥ ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ನೂರಕ್ಕೆ ನೂರು yelahanka ಕ್ಷೇತ್ರದ ಜನತೆ ಮೇಲೆ, ನಮ್ಮ ಮುಖಂಡರ ಮೇಲೆ, ನಮ್ಮ ನಾಯಕರ ಮೇಲೆ, ವಿಶೇಷವಾಗಿ ನಮ್ಮ ಶಾಸಕರ ಮೇಲೆ ನನಗೆ ನಂಬಿಕೆ ಇದೆ. ಇಡೀ ಎಂಟು ಕ್ಷೇತ್ರಗಳಲ್ಲಿ ಬಹಳ ದೊಡ್ಡ ವ್ಯಾಪ್ತಿ ಇರೋದ್ರಿಂದ, ನಾಲ್ಕೂವರೆ ಲಕ್ಷ ಮತಗಳಿರೋದ್ರಿಂದ ಅತಿ ಹೆಚ್ಚು ಮತಗಳು ಇಲ್ಲಿ ನಮಗೆ ಲಭ್ಯ ಆಗ್ತವೆ ಅಂತೇಳಿ ನನಗೆ ಒಂದು ಪೂರ್ಣ ವಿಶ್ವಾಸ ಇದೆ.
ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಡಾಕ್ಟರ್ ಕೆ ಸುಧಾಕರ್ ಇಂದು yelahanka, ಗೌರಿಬಿದನೂರು ಮತ್ತು ಹೊಸಕೋಟೆಯ ಕಾರ್ಯಕರ್ತರ ಸಭೆಯಲ್ಲಿ ಭಾಗಿಯಾಗಿ ಮತಯಾಚಿಸಿದರು. ಯಲಹಂಕದಲ್ಲಿ ವಿಶ್ವನಾಥ್, ಹೊಸಕೋಟೆಯಲ್ಲಿ ಎಂಟಿಬಿ ನಾಗರಾಜ್ ಸುಧಾಕರ್ ಪರ ಮತಯಾಚಿಸಿದರು. ಆದರೆ ಚಿಕ್ಕಬಳ್ಳಾಪುರದ ಬಿಜೆಪಿ ಕಾರ್ಯಕರ್ತರು ಮತ್ತು ನಾಯಕರ ನಡುವಿನ ಅಸಮಾಧಾನ ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು, ಯಾವಾಗ ಅಸಮಾಧಾನ ಮತ್ತು ಅನುಮಾನ ಸ್ಫೋಟಗೊಳ್ಳುತ್ತೋ ಇದು ಪಕ್ಷದ ಹಿನ್ನಡೆಗೆ ಕಾರಣವಾಗುತ್ತಾ ಎನ್ನುತ್ತಿದೆ ಚಿಕ್ಕಬಳ್ಳಾಪುರದ ರಾಜಕೀಯ ಪಡಸಾಲೆ. Prashanth Kenganahalli, news eighty one Kannada, Yelahanka.